SIT ರಚನೆ ಮಾಡಿದ್ದು ಅಲ್ಲಾಗಿರುವಂತ ಹತ್ಯಾಕಾಂಡವನ್ನ ತನಿಖೆ ಮಾಡಕ ಅಥವಾ ಈ SIT ಇಂದ ಪ್ರಭಾವವನ್ನು ಬಳಸಿ ಧ್ವನಿ ಎತ್ತಂತವ್ರ ಮೇಲೆ, ನಮ್ಮ ಮೇಲೆ ನೋಡಿ, ಕೊಡಗೇಲಿ ಪೊಲೀಸ್ ಠಾಣೆಯಲ್ಲಿ ಅದೊಂದು ಏನೋ FIR ನೋಡಿದ್ರಲ್ಲ ಏನೇನು ಸೀನ್ ಆಯ್ತು ಅಂತ. ಆ ಬೆಳ್ತಂಗಡಿಯಲ್ಲಿ ಒಂದು ಕೊಟ್ಟಿದ್ದಾರೆ, ಅದೇ ಏನೋ ಲೆಫ್ಟ್ ಲೆಫ್ಟ್ ಈ ತರ ಏನೋ ನಮ್ಗೆ ಯಾರೋ ತೊಂದರೆ ಮಾಡದೆ ನುಗ್ಗೋಡಿತೀವಿ ಅಂತಂದಾಗ ನಾನು ಒಂದು ವಿಡಿಯೋ ಮಾಡಾಕಿದ್ದೆ, ನಮ್ಮ ಬಳಿನೂ ಸೆಲ್ಫ್ ಡಿಫೆನ್ಸ್ಗಿದೆ ಅಂತ, ಅದಕ್ಕೊಂದು FIR. ಇಲ್ಲಿ ಅಲ್ಲಿ ಯಾರೋ ಮಾಧ್ಯಮದವರು ಏನೋ ಚಿಕ್ಕಬಳ್ಳಾಪುರ ಅಂತ ತೋರಿಸ್ತಾ ಇದಾರೆ. ಸೊ ನಮ್ಮ ಉದಯ ನಾವು ಹೇಳೋದೇನು ಅಂತಂದ್ರೆ, ನಾವು ಯಾರು ಜಗ್ಗಲ್ಲ ಬಗ್ಗಲ್ಲ, ಭಯ ಇಡ್ಸಕ್ಕಂತೂ ಆಗಲ್ಲ. ಯಾಕೆ ಅರ್ಣಬ್ ಗೋಸ್ವಾಮಿ ಮೇಲೆ ಒಂದು 20 FIR ಮಾಡಿದ್ರಪ್ಪ, ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡಿದ್ರೆ will approach a court. ಪೊಲೀಸರು ಸರ್ಕಾರದಲ್ಲಿ ಇರುವಂತವ್ರು ಏನೇ ಹುಚ್ಚಾಟ ಮೆರೆದ್ರು ಕೂಡ, ಆಮೇಲೆ ಈ ಒಂದು ಇನ್ವೆಸ್ಟಿಗೇಷನ್ ಡಿವಿಯೇಟ್ ಮಾಡ್ಲಿಕ್ಕೆ ನೀವು ಏನೇ ಪ್ರಯತ್ನ ಬಿಟ್ಟರು ಕೂಡ ಯಾರೂ ಕೂಡ ಭಯ ಬೀಳೋರಿಲ್ಲ. We believe in law, we have great belief in courts. ಈ ದೇಶದ ಕೋರ್ಟ್ಸ್ ಮೇಲೆ ಎಲ್ಲರಿಗೂ ನಂಬಿಕೆ ಇದೆ, ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಆ ಸಂವಿಧಾನದ ಕೆಳಗಡೆ ನಮ್ಮ ಹಕ್ಕುಗಳನ್ನ ಚ್ಯುತಿ ಬಂದಾಗ ನಾವು ಮಾತಾಡೋದಕ್ಕೆ ಒಂದೊಂದು FIR ಮಾಡಿಸ್ತೀರ. ಚಿಕ್ಕಬಳ್ಳಾಪುರದಲ್ಲಿ ಏನೋ ಚಿಕ್ಕಬಳ್ಳಾಪುರದ ಕಂಪ್ಲೇಂಟು, ಕೊಡಗೇಲಿ ಒಂದು FIR, ಬೆಳ್ತಂಗಡಿಲಿ ಅಂತಂದ್ರೆ, so our only question is, okay, are you trying to ಏನೋ ಕರ್ಬ್ ಅವರ್ ನಮ್ಮ ಏನೋ ಹುಡುಗಲ್ಲ ದೇಶದ ಸಂವಿಧಾನ ಕೊಟ್ಟಿರುವಂತ ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಂಡು ಅದಕ್ಕೆಳಗಡೆ FIR ಗಳನ್ನ ಮಾಡಿ ಅದನ್ನ. And one thing is there, uncertainty, you cannot ಏನೋ you cannot take hour ಏನೋ ವಾಕ್ ಸ್ವಾತಂತ್ರ್ಯ. ಆಮೇಲೆ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡೋದ್ರಿಂದ ಈ SIT ಬದುಕಿದೆ, ಇಲ್ಲ ಅಂದ್ರೆ SIT ಮುಚ್ಚಾಕ್ಬಿಟ್ಟು ನೀವು ಆಲ್ರೆಡಿ ಕ್ಲೀನ್ ಚಿಟ್ ಕೊಟ್ಬಿಟ್ಟಿರ. ಅಂಡ್ ಡೆಫಿನೆಟ್ಲಿ ನೀವು ಮಾಡ್ತಾ ಇರೋಂಥ ದ್ರೋಹ, ನೀವು ಮಾಡ್ತಾ ಇರೋಂಥ misuse of power, just because ನಿಮ್ಮ ಹತ್ರ ಪೊಲೀಸ್ ಇದೆ, ಯಾರೋ ಒಂದಷ್ಟು ಕಾರ್ಯಕರ್ತ ಕರ್ಕೊಂಬಂದು ಕಂಪ್ಲೇಂಟ್ ಮಾಡಕ್ಕೆ ನಿಮ್ಗೆ ಕೆಪಾಸಿಟಿ ಇದೆ, ಮಾಡ್ಕೊಳ್ಳಿ. We'll question in the court. ನಾವು ನಿಮ್ಮನ್ನ ಏನು ಕೇಳಲ್ಲ. ಅದನ್ನ ಪ್ರಸಾರ ಮಾಡಕ್ ಒಂದಷ್ಟು ಮಾಧ್ಯಮಗಳವೆ ಅಂತಂದ್ರೆ ಡೆಫಿನೆಟ್ಲಿ we 1000% ನಮ್ಮ ದೇಶದ ಕಾನೂನು ಮೇಲೆ, ನಮ್ಮ ದೇಶದ ಸಂವಿಧಾನದ ಮೇಲೆ, ಕೋರ್ಟ್ಗಳ ಮೇಲೆ ನಮ್ಗೆಲ್ಲ ನಂಬಿಕೆ ಇದೆ. ನೀವು ಏನೇ ಮಾಡಿದ್ರು, okay, definitely we will challenge and we will definitely present our self. ನೋಡಿ ಸ್ವಾಮಿ, ನಾವು SIT ಅನ್ನ ತನಿಖೆ ಮಾಡಿ, ಕರೆಕ್ಟ್ ತನಿಖೆ ಮಾಡಿ ಅಂತಂದ್ರೆ ರಾಜ್ಯ ಸರ್ಕಾರ ಅವ್ರ ಇವ್ರ ಕೈಲಿ ಕಂಪ್ಲೇಂಟ್ಗಳು ಕೊಟ್ಟು ಈ ರೀತಿ ನಮ್ಗಳಿಗೆ ನಾವು ಧ್ವನಿ ಮಾಡಬಾರ್ದು ರೀತಿನಲ್ಲಿ ಮಾಡ್ತಾ ಇದೆ. It is trying to curb our fundamental rights, stitch our mouths. ಆಮೇಲೆ ನಮ್ಮ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಕೇಳಬಾರ್ದು ಅಂತನ? ಕೇಳೋದೇ ತಪ್ಪರ ಆಗ್ಬಿಡದ್ರೆ ಮತ್ತೆ ಆಗಿರುವಂತ ಅಪರಾಧ, ಆಗಿರುವಂತ ಕೊಲೆಗಳ ಆರೋಪ, ಆಗಿರುವಂತ SIT, ಈಗ ನಮ್ಮ ಮೇಲೆ ಏನೋ FIRಗಳು ಮಾಡೋದು, ಇವನು ಯಾರೋ ಕಂಪ್ಲೇನೆಂಟ್ ಅನ್ನ ಅರೆಸ್ಟ್ ಮಾಡಿ, ಇಂಟ್ರೋಗೇಟ್ ಮಾಡಿ. ನಮ್ಗೇನ್ ಸಮಸ್ಯೆ ಇಲ್ಲ. ನಮ್ಮೆಲ್ಲ FIR ಮಾಡಿ, ನಮ್ಗೇನ್ ಸಮಸ್ಯೆ ಇಲ್ಲ. We'll challenge it is in court. Mahesh Timmarodi ಅವ್ರ ಮೇಲೆ ನೋ ಪ್ರಾಬ್ಲಮ್. ಅವರು ಅವರ ಅಡ್ವೊಕೇಟ್ಸ್ ಇರ್ತಾರೆ, ಚಾಲೆಂಜ್ ಮಾಡ್ಕೊಂತಾರೆ. ಮನೆ ರೇಡ್ ಮಾಡಿದ್ರೆ ಅದಕ್ಕೆ ಉತ್ತರ ಅವರು ಕೊಡ್ತಾರೆ. ಕಾನೂನು ಇದೆ. ಈ ದೇಶದಲ್ಲಿ ಬರೀ ಸರ್ಕಾರ ಗೆದ್ದಂತ ಸರ್ಕಾರಗಳಲ್ಲ, ಕೋರ್ಟ್ಸ್ ಇದೆ, ಸಂವಿಧಾನ. ನೀವು ಆಪರೇಷನ್ಸ್ ಮಾಡೋದೆಲ್ಲ ಎಲ್ಲರೂ ಕೂಡ ಸಂವಿಧಾನದ ಕೆಳಗಡೆ. ನಮ್ಮ ದೇಶದ ಸ್ವತಂತ್ರ ಸಂವಿಧಾನ ಕೊಟ್ಟರು ಅಂತ ಇವುಗಳನ್ನೇನು ಸ್ವಾತಂತ್ರ್ಯವನ್ನ ನೀವುಗಳು ಏನೋ ಕಂಪ್ಲೇಂಟ್ಗಳು ಕೊಡಿಸಿ ನಿಮ್ ಕಾರ್ಯಕರ್ತರ ಕೈಯಲ್ಲಿ FIR ಮಾಡಿಸ್ತೀವಿ ಅಂತಂತಂದ್ರೆ, ಡೆಫಿನೆಟ್ಲಿ ನೀವು ಒಂದಲ್ಲ, ಎರಡಲ್ಲ, ಮೂರು ಮಾಡಿಸಿದೇವಲ್ಲ, we will all challenge this in High Court definitely, and there is no doubt about ನಿಮ್ಮ ವಯಲೇಷನ್. ನಿಮ್ಮ ಉದ್ದೇಶನೇನೆ ನಾವು ಬಾಯಿ ಮುಚ್ಚಬೇಕು ಅಂತ. ಖಂಡಿತವಾಗಿ ನಾವ್ಯಾಕೆ ಬಾಯಿ ಮುಚ್ಚಬೇಕು? ನಮ್ದೇನ್ ತಪ್ಪಿದೆ? ಸಾರ್ವಜನಿಕರ ಇಚ್ಛಾಶಕ್ತಿನಲ್ಲಿ ಪ್ರಶ್ನೆ ಮಾಡ್ತಾ ಇದೀವಿ. ಒಬ್ಬ ಅಡ್ವೊಕೇಟ್ ಆಗಿ, ಒಬ್ಬ ಅಡ್ವೊಕೇಟ್ಗೆ ಈ ತರ ಹುಚ್ಚಾಟ ಮೆರಿತೀರಾ ನೀವು ಸರ್ಕಾರ, ಪೊಲೀಸರು ಅಂತಂದ್ರೆ, ಅಲ್ಲಿ ಫೋಕಸ್ ಮಾಡ್ಬೇಕಾರೋದು SIT ತನಿಖೆ ಮೇಲೆ. ಅವ್ನು ನೋಡಿದ್ರೆ ಆ JCB ತಗೊಂಬಂದು ಎಲ್ಲ ಎವಿಡೆನ್ಸ್ ಎಲ್ಲ ಡೆಸ್ಟ್ರಾಯ್ ಮಾಡಿಟ್ಟಿದ್ದೀರಾ. ಮಾಡಿರೋ ತನಿಖೆನ ಬಚ್ಚಿಟ್ಟಿದ್ದೀರಾ. ರಿಪೋರ್ಟ್ ಯಾರಿಗೂ ಗೊತ್ತೇ ಇಲ್ಲ, ಎಲ್ಲ ಡೆಸ್ಟ್ರಾಯ್ ಮಾಡಿದಿರಲ್ವಾ? ಹಾಗಾಗಿ we will definitely question this court. I mean, nobody scared, okay? ಕೆಲವು ಮಾಧ್ಯಮಗಳು, ಬಕೆಟ್ ಮಾಧ್ಯಮಗಳು ತಮ್ಮ ಬಕೆಟ್ ತೀಟೆನ ತೀರ್ಸ್ಕೊಂತ ಇದ್ದಾರೆ. Definitely you'll also be exposed. ನೀವುಗಳು ಕೂಡ ಏನಾದರೂ ಆಮಿಷಗಳಿಗೆ ಒಳಗಾಗಿ ಏನಾದರೂ ನೀವು ಮಾಡಿದ್ರೆ ಖಂಡಿತವಾಗಿ ನೀವು ಕೂಡ ನಿಮ್ಮ ಮೇಲೂ ಕೂಡ ಎಕ್ಸ್ಪೋಜರ್ ಆಗುತ್ತೆ. Thank you. And definitely Karnataka watch ಮಾಡ್ತಾ ಇದೆ. ನಾವು ಯಾರೂ ಕೂಡ ಭಯ ಬೀಳಲ್ಲ. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಈ ದೇಶದ ಕೋರ್ಟ್ಗಳ ಮೇಲೆ ನಂಬಿಕೆ ಇದೆ, ಸಂವಿಧಾನದ ಮೇಲೆ ನಂಬಿಕೆ ಇದೆ, ನಾವು ಮಾಡಿರೋ ಧ್ವನಿ ಮೇಲೆ ನಂಬಿಕೆ ಇದೆ. ಪೊಲೀಸರು ಸರ್ಕಾರದಲ್ಲಿರುವಂತ ಕೆಲವು ಕುಯುಕ್ತಿಗಳು ಮಾಡಿದ್ರೆ ನಿಮಗೂ ಕೂಡ ಒಂದು ಟೈಮ್ ಬಂದೇ ಬರುತ್ತೆ. Definitely you will be held accountable. Thank you.